ಬುದ್ಧ ಚರಿತ ಮಹಾಮಧು ಎನ್ನುವಂತಹ ಒಂದು ಮಹಾಕಾವ್ಯವನ್ನ ಬರೆಯಲಿಕ್ಕೆ ಪ್ರಾರಂಭವನ್ನ ಮಾಡ್ತಾರೆ. ಇಂತಹ ಎಲ್ಲ ಸಂಕಲ್ಪಗಳು ನಮಗೆ ಅಲ್ಲಲ್ಲಿ ನೆನಪಾಗ್ತಾನೆ ಹೋಗ್ತವೆ. ನನಗೆ ನನ್ನ ಗುರುಗಳಾಗಿರುವಂತಹ ಸರ್ ಅವರು ಹೇಳಿದರು ಸಾಹಿತ್ಯದ ಎಲ್ಲದರ ಬಗ್ಗೆ ಹೇಳ್ತಾರೆ ಅಂತ. ಹೀಗಾಗಿ ನಾನು ಸ್ವಲ್ಪ ಒಟ್ಟಾರೆಯಾಗಿ ಇವರು ಎಷ್ಟೆಷ್ಟನ್ನ ಬರೆದಿದ್ದಾರೆ. ಕಾಶಿ ವಿಶ್ವನಾಥ ಶೆಟ್ಟರ ಸಾಹಿತ್ಯವನ್ನ ನಾವು ಬರೀ ಒಂದು ಲಿಸ್ಟನ್ನ ಮಾಡಿದರೆ ಇವರ ಬಗ್ಗೆ ಹಲವಾರು PhDಗಳಾಗುವಷ್ಟು ವಿಚಾರಗಳು ಇವರ ಒಂದು ಗ್ರಂಥದಲ್ಲಿ ಇದೆ, ಇವರು ಬರೆದಿರುವಂತಹ ಸಾಹಿತ್ಯದಲ್ಲಿದೆ. ಅದಕ್ಕಾಗಿ ಇವರ ಎಲ್ಲ ಚರಿತ್ರೆಗಳನ್ನ ನಾನು ನೋಡಿಕೊಂಡು ಬಂದೆ. ಇಲ್ಲಿ ಕೇವಲ ಅವರು ಎಷ್ಟೆಷ್ಟು ಏನೇನು ಬರೆದ್ರು ಅಂತ ತಮ್ಮ ಗಮನಕ್ಕೆ ಬರೋದಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಕವಿ, ನಾಟಕಕಾರ, ಕಾದಂಬರಿಕಾರ, ಕಥೆಗಾರ, ವಿಮರ್ಶಕಾರ, ಅನುವಾದಕಾರ, ಸಂಪಾದನೆ, ಹಲವು ಕನ್ನಡ ಸಾಹಿತ್ಯ ಸಮ್ಮೇಳನಗಳನ್ನ, ಸಾಮಾಜಿಕ, ಧಾರ್ಮಿಕ ಮುಂತಾದವುಗಳನ್ನ ಅವರ ನೇತೃತ್ವದಲ್ಲಿ ನಿಂತು ಮಾಡಿರುವಂತವರು ಅವರ ಶೈಲಿ. ನೋಡಿ, ಇವರ ಸಾಹಿತ್ಯಗಳು ಎಷ್ಟಿದೆ. 15 ಕವನ ಸಂಕಲನ ಬರೀತಾರೆ, 3 ಖಂಡ ಕಾವ್ಯಗಳನ್ನ ಬರೀತಾರೆ. 3 ಖಂಡ ಕಾವ್ಯಗಳನ್ನ ಬರೆದ ಮೇಲೆ ಮಹಾಕಾವ್ಯ ಬರೆಯಲಿಕ್ಕೆ ಪ್ರಾರಂಭ ಮಾಡಿದಾಗ ಖಂಡಕಾವ್ಯಗಳು ಮಧ್ಯೆ ಮಧ್ಯೆ ಇವುಗಳು ಪ್ರಕಟನೂ ಆಗ್ತವೆ. 13 ನಾಟಕ ಕೃತಿಗಳನ್ನ ಬರೀತಾರೆ, 10 ಕಾದಂಬರಿಗಳನ್ನ ಬರೀತಾರೆ. ಜೀವಮಾನದಲ್ಲಿ ಒಂದೆರಡು ಕಾದಂಬರಿ ಬರಿಬೇಕು ಅಂದಾಗ ಎಷ್ಟೋ ಸಮಯ ಇಟ್ಕೊಳ್ಳುತ್ತೆ. ಇವರು 10 ಬರೀತಾರೆ, 4 ಕಥಾ ಸಂಕಲನ ಬರೀತಾರೆ, 2 ಪ್ರವಾಸ ಸಾಹಿತ್ಯ ಬರೀತಾರೆ, 14 ಜೀವನ ಚರಿತ್ರೆಗಳನ್ನ ಬರೀತಾರೆ, 2 ನಿಘಂಟುಗಳನ್ನ ಬರೀತಾರೆ, 4 ಅನುವಾದಗಳನ್ನ ಮಾಡ್ತಾರೆ. ಹಿಂದಿ, ಇಂಗ್ಲಿಷ್ ಮತ್ತು ತೆಲುಗಿನಲ್ಲಿ ಅನುವಾದ ಮಾಡ್ತಾರೆ. 12 ಸಂಪಾದನೆ ಪುಸ್ತಕಗಳನ್ನ ತರೀತಾರೆ. 13 ವಿಚಾರ ಸಂಕಿರಣಗಳು ಅಂತ ಹೇಳಿ ಇಲ್ಲಿ ಕೊಡ್ತಾರೆ. ಆದರೆ ಅವರು ಅದಕ್ಕಿಂತ ಹೆಚ್ಚೇ ಮಾಡಿದ್ದಾರೆ ಅಂತ ಹೇಳಿ. ಹೀಗಾಗಲೇ ಹಲವಾರು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅನೇಕ ಒಂದು ತಮ್ಮ ಉಪನ್ಯಾಸಗಳನ್ನು ಮಂಡಿಸಿದಂಥವರು. ಹೀಗೆ ಇವರು ಕಾಶಿನಾಥ ಶೆಟ್ಟರ ಕುರಿತಂತಹ 5 ಕೃತಿಗಳು ಬಂದಿದೆ. ತುಂಬಿದ ಕೊಡ ಅಲ್ಲದೆ 5 ಕೃತಿಗಳು ಬಂದಿದೆ ಇವ್ರದ್ದು. ಇವರಿಗೆ ಅನೇಕ ಬಿರುದುಗಳು ಅವಾಗೇ ಬಂದಿತ್ತು. ಕವಿರತ್ನ, ವೈಶ್ಯಕುಲ ದರ್ಪಣ, ವಿದ್ಯಾಧರ, ಮಹಾಮಹಾನ್ ಚೇತನ, ಮಹಾಮಹಾನ್ ವ್ಯಕ್ತಿಗಳಿಂದ ಇಂತಹ ಕೀರ್ತಿಯ ಕಿರೀಟಗಳನ್ನ ಹೊತ್ತಂತವರು ಕಾಶಿ ವಿಶ್ವನಾಥ ಶೆಟ್ಟರು. ಇಲ್ಲಿ 1989ರಲ್ಲಿ ಬುದ್ಧಚರಿತ ಮಹಾಮಧುವನ್ನ ಇವರು ರಚಿಸ್ತಾರೆ. ಇವರು 1990ರಲ್ಲಿ ನಮ್ಮನ್ನ ಅಗಲ್ತಾರೆ. ಇಂತಹ ವಿಷಯಗಳನ್ನು ನೋಡಿ ಅವರು ಮಾಡಿರುವ ಸಂಕಲ್ಪವನ್ನ ಪೂರ್ಣ ಮಾಡೋವರೆಗೂ ಅವರು ಬಿಡೋದಿಲ್ಲ ಎನ್ನುವಂಥದ್ದು. ಅದು ಪ್ರಕಟ ಆಗಿ ಬಿಡುಗಡೆ ಆಗಿ ಮುಂದಿನ ಹಂತದಲ್ಲಿ ಅವರು ಇಲ್ಲ ಅಂದಾಗ ನಾವು ನಂಬಲಿಕ್ಕೆ ಆಗೋದಿಲ್ಲ ಎನ್ನುವಂಥದ್ದು. ಬುದ್ಧಚರಿತ ಮಹಾಮಧು ಎನ್ನುವಂಥದ್ದನ್ನ ನೋಡುವಾಗ ಈಗಾಗಲೇ ಬಹಳ ಅವಿರಳವಾಗಿ ಸಿಗುವಂತಹ ಬುದ್ಧರ ಒಂದು ಲೇಖನಗಳು ಬರ್ತಾ ಇತ್ತು. ದ ರಾ ಬೇಂದ್ರೆಯವರು ರಾಮ ಪಟ್ಟಾಭಿಷೇಕ ಕೇಂದ್ರವನ್ನಾಗಿಟ್ಟುಕೊಂಡು ರಾಮ ಆಧಾರಿತ ಕಾವ್ಯವನ್ನು ಬರೆದರು. ಕುವೆಂಪುರವರು ರಾಮಾಯಣ ದರ್ಶನ ಬರೆದರು. ಭೂಸ್ನೂರ್ ಮಠರವರು ಅಕ್ಕಮಹಾದೇವಿಯನ್ನ ಕುರಿತು ಈ ಒಂದು ಮಹಾಕಾವ್ಯವನ್ನ ಬರೀತಾರೆ. ವಿನಾಯಕರು ಭಾರತ ಸಿಂಧು ರಶ್ಮಿಯವರು ಬರೀತಾರೆ. ಪುತಿನವರು ಶ್ರೀಹರಿ ಚರಿತೆ ಮಹಾಕಾವ್ಯ ಬರೀತಾರೆ. ಅದರ ಒಂದು ಸಾಲಿಗೆ ಸೇರುವಂಥದ್ದು ಕಾಶಿ ವಿಶ್ವನಾಥ ಶೆಟ್ಟರ ಬುದ್ಧಚರಿತ ಮಹಾಮಧು ಅಂತ.
ಇದು ಒಂದು ಕನ್ನಡ ಸಾಹಿತ್ಯದ ಅದೃಷ್ಟವಂತ ಭಾಷೆ ಈ ಒಂದು ಮಹಾಕಾವ್ಯ. ಇವರ ಖಂಡಕಾವ್ಯ ಒಂದು ದೂತಹಂಸ ಅಂತ ಹೇಳಿ ಬರುತ್ತೆ. ಅಲ್ಲಿಂದ ಅವರು ಛಂದಸ್ಸಿಗೆ ನಾಂದಿಯನ್ನ ಹಾಡ್ತಾರೆ. ಯಾಕೆಂದ್ರೆ ಬುದ್ಧ ಚರಿತ ಮಹಾಮಧುವಲ್ಲಿ ಚತುಷ್ಪದಿ 4 ಸಾಲಿನಿಂದ ಇರುವಂತಹ ಒಂದು ಕಾವ್ಯಗಳನ್ನ ಇವರು ಬರಿತಾ ಹೋಗ್ತಾರೆ. ಅಲ್ಲಿ 6000 ಸಾಲುಗಳನ್ನ ಬರೆಯುವಂಥದ್ದು ಇವರು. ಈ ಛಂದೋಲಯವನ್ನ ಯಾವ ರೀತಿಯಾಗಿ ಅವರು ಬಿಂಬಿಸ್ತಾರೆ ಅಂದ್ರೆ, ಅನೇಕ ಉಪಮೇಯ ಉಪಮಾನಗಳ ಗೊಡವೆಯೇ ಇಲ್ಲ. ಇದನ್ನ ಓದ್ತಾ ಓದ್ತಾ ಹೋಗ್ತಾ ಇದ್ರೆ ಎಲ್ಲೋ ಒಂದು ಕಡೆ ಉಪಮೇಯ ಉಪಮಾನಗಳ ಒಂದು ಚೌಕಟ್ಟು ಸಿಗುತ್ತೆ ಹೊರತು ತುಂಬಾ ತುಂಬಾ ಸರಳವಾಗಿ ಆಡು ಭಾಷೆಯಲ್ಲಿನೇ ಓದಿಸ್ಕೊಂಡು ಹೋಗುವಂಥದ್ದು ಇಂತಹ ಸಾಹಿತ್ಯ ಅಂತ ನಾವಿಲ್ಲಿ ಹೇಳ್ತೀವಿ. ಇದರ ಜೊತೆಗೆ ಈ ಒಂದು ಮಹಾಕಾವ್ಯಗಳನ್ನ ಬರೆದಿರುವಾಗ ಇವರು ಕಾಶಿ ವಿಶ್ವನಾಥ ಶೆಟ್ಟರು ಈ ಇಂಟರ್ಮೀಡಿಯೇಟ್ ಅನ್ನ ಓದ್ತಾ ಇರುವಾಗ ಈ ಬೋಧಿಸತ್ವನ ಬಗ್ಗೆ ಪ್ರಭಾವಿತರಾದಾಗ ಅಲ್ಲಿ ಒಂದು ಕನಸನ್ನ ಕಾಣ್ತಾರೆ. ನೋಡಿ, ಇವರು ಒಂದು ಕನಸು ಅಂತ ಹೇಳ್ಕೊಳ್ತಾರೆ. ಎಂಥದ್ದು ಅಂದ್ರೆ ಅವರೇ ಹೇಳ್ತಾರೆ, 4 ಸಾಲುಗಳು ಇವರ ಸಾಹಿತ್ಯ ಹೇಗಿದೆ ಅನ್ನೋದಕ್ಕೆ ಒಂದು ಪದ್ಯವನ್ನು ಇಲ್ಲಿ ಓದ್ತೀನಿ. 6 ದಂತಗಳ ಮೇರು ತುಲ್ಯ ಬಿಳಿ ಹಾಲಿನಂಥ ಮೈ, ಮಂದ ಗಮನದಲ್ಲಿ ನಡೆದು ಬಂದಿತೋ ಬೀಸಿ ತನ್ನ ಕೈಯ, ಇಂದ್ರ ದಿಕ್ಕಿನೆದುರಿಂದ ಬಂದು ಮದ್ದಾನೆ ಮಾಯೆ ಒಡಲ ಹೊಕ್ಕು ವಿಹರಿಸಿತು ಕರದ ಕಮಲ ಮೇಲತ್ತಿ ಅರಳಿ ಪಟಲ ಅಂತ ಇಲ್ಲಿ ಹೇಳ್ತಾರೆ. ಹೀಗೆ ಈ 4 ಸಾಲಿನ ಪದ್ಯದಲ್ಲಿ ತಾವು ಕಂಡಂತಹ ಕನಸಿನ ಬಗ್ಗೆ ಅವರು ಹೇಳ್ಬಿಡ್ತಾರೆ. ಇಲ್ಲಿ ಆ 6000 ಪದ್ಯಗಳ ಮಹಾಕಾವ್ಯಗಳು ಬೆಳೆದು ನಿಲ್ಲುವಂತೆ ನೋಡ್ತಾ ನೋಡ್ತಾ ಇದ್ದಂತೆ ಈ ಒಂದು ಪದ್ಯದಲ್ಲಿ ಹೇಳುವಂಥದ್ದು, 6 ದಂತಗಳಿರುವಂತಹ ಒಂದು ಬಿಳಿ ಮದ್ದಾನೆಯೊಂದು ನೀಲ ಗಗನದಲ್ಲಿ ಸೇರಿ ಶುದ್ಧೋದನ ಮತ್ತು ಮಾಯಾದೇವಿಯವರ ಕೊಠಡಿಯತ್ತ ಹೊರಟು ಮುಂದೆ ಅದು ಮಾಯಾದೇವಿಯ ಒಡಲನ್ನ ಹೊಕ್ಕಿತು. ಇಲ್ಲಿ ಬುದ್ಧನ ಒಂದು ಜನನವನ್ನ, ಗರ್ಭದಲ್ಲಿ ಆ ಬುದ್ಧರ ಒಂದು ಚೈತನ್ಯವನ್ನ ಇಲ್ಲಿ ಗುರುತಿಸಲಿಕ್ಕೆ ಇಲ್ಲಿ ಪ್ರಯತ್ನ ಪಡ್ತಾರೆ. ಹಾಗೆ ಅವರು ಕಪಿಲ ವಸ್ತುವಿನಲ್ಲಿ, ಯಾಕೆಂದ್ರೆ ನಮಗೆ ಕಪಿಲ ವಸ್ತು ಲುಂಬಿನಿ ವನ ಎಷ್ಟು ಮುಖ್ಯ ಆಗುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಕಪಿಲ ವಸ್ತುವೇ ಶುದ್ಧೋಧನ ಮತ್ತು ಮಾಯಾದೇವಿ ಅಂದ್ರೆ ಇಲ್ಲಿ ಬುದ್ಧನ ತಂದೆ ತಾಯಿಗಳ ಒಂದು ರಾಜಧಾನಿ ಅಂತ ಹೇಳ್ಬೇಕಾಗುತ್ತೆ. ಲುಂಬಿನಿ ವನ ಎನ್ನುವಂಥದ್ದು ಈ ಬೇಸಿಗೆ ಕಾಲ, ತುಂಬಾ ಬೇಸಿಗೆ ಅಲ್ಲಿಲ್ಲ ಲುಂಬಿನಿ ವನ ಈ ಒಂದು ಕಪಿಲ ವಸ್ತು ಇಂಥವುಗಳಲ್ಲಿ. ಆ ಬಿಸಿಲ ಸೆಕೆಯಲ್ಲಿ ಗರ್ಭಿಣಿಯಾಗಿರುವಂತಹ ಮಾಯಾದೇವಿ ಹೋಗ್ತಾ ಇರೋ, ಯಾಕಂದ್ರೆ ಈಗೆಲ್ಲ ಅನುಕೂಲಗಳಿದೆ, ಗುಡ್ಡಗಾಡು ಸಂದರ್ಭ, ಬಿಸಿಲು ಇಂಥವುಗಳಿಗೆಲ್ಲ ದಿನದಲ್ಲಿ, ಯಾಕಂದ್ರೆ ಮೊದಲ ಹೆರಿಗೆ ತವರ ಮನೆಯಲ್ಲಿ ಆಗ್ಬೇಕು ಅನ್ನೋದ್ರಿಂದ ಅಲ್ಲಿ ಮಾಯಾದೇವಿ, ಬುದ್ಧನ ತಾಯಿ ಮಾಯಾದೇವಿ ಅಲ್ಲಿ ಹೋಗುವ ಸಂದರ್ಭದಲ್ಲಿ ಲುಂಬಿನಿ ಎನ್ನುವಂತಹ ಒಂದು ಉದ್ಯಾನವನ ಬಂದಾಗ ಅಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ. ಅವರನ್ನ ವನದಲ್ಲಿ ಕರ್ಕೊಂಡು ಹೋದಾಗ ಅಲ್ಲಿ ಹುಟ್ಟುತ್ತಾರೆ ಬುದ್ಧ. ಹೀಗಾಗಿ ಲುಂಬಿನಿ ವನ ಎನ್ನುವಂಥದ್ದು ಬಹಳ ಮುಖ್ಯವಾಗಿದೆ. ಈಗಲೂ ಸಹಿತ ಶ್ವೇತವರ್ಣದ ಹಂಪ ನಾಗರಾಜ ಸರ್ ಅವರ ಶಿಷ್ಯರಾಗಿರೋದ್ರಿಂದ ಅವ್ರು ಹೇಗೆ ಕಲಿಸಿದ್ದಾರೆ ಅಂದ್ರೆ, ಜಾಲಾಡ್ಬಿಡ್ಬೇಕು ಅಂತ ಹೇಳ್ತಾರೆ. ಹಿಟ್ಟನ್ನ ಜರಡಿ ಹಿಡಿದಾಗ ಹೇಗೆ ಅದು ನುನ್ನಡೆಯಾಗಿ ಬರುತ್ತೋ ಆ ರೀತಿಯಂತಹ ಒಂದು ಅರ್ಥಬದ್ಧವಾಗಿರುವಂತಹ ಒಂದು ಮೆಲುಕನ್ನ ಜನರ ಮನಸ್ಸಿನಲ್ಲಿ ಇಡಬೇಕು ಅಂತ ಹೇಳ್ತಾರೆ. ಕೋವಿಡ್ ಸಂದರ್ಭದಲ್ಲಿ ಇದು ಯಾಕೆಲ್ಲ ಹೇಳ್ತೀನಿ ಅಂದ್ರೆ, ಕೋವಿಡ್ ಸಂದರ್ಭದಲ್ಲಿ DVS ಗುಪ್ತರವರು ಇದ್ದಾರೆ ಇಲ್ಲಿ, ಈ ಮಹಾಕಾವ್ಯದ ಬಗ್ಗೆ ನಾನು ಮಾತಾಡ್ತಾ ಇರುವಂತಹದ್ದು.
ಅಂತಾರಾಷ್ಟ್ರೀಯ ವೇದಿಕೆ, ನನ್ನ Sirigannadam Gelge ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷೆಯಾಗಿಯೂ ಅನೇಕ ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದ ವೇದಿಕೆಗಳನ್ನ ಒಟ್ಟು ಜಗತ್ತಿನಲ್ಲಿ ಕನ್ನಡವನ್ನ ಪಸರಿಸುವಂತಹ ಒಂದು ಸೇವೆಯನ್ನ ಮಾಡುವಂತಹ ಕೆಲಸವನ್ನ ಈ ಒಂದು ಅಳಿಲು ಸೇವೆಯನ್ನ ನಾನು ಮಾಡುವಂತಹ ಸಂದರ್ಭದಲ್ಲಿ, ಕೋವಿಡ್ ಸಂದರ್ಭದಲ್ಲಿ ರಾಮಾಯಣ ದರ್ಶನಂ ಎನ್ನುವಂಥದ್ದನ್ನ ಮಹಾಕಾವ್ಯದ ಬಗ್ಗೆ ಅಲ್ಲಿ ವಿಮರ್ಶೆ ಮಾಡಿರುವ ಸಂದರ್ಭ. ಆಗ ಅದೇ ಒಂದು ಏನು ಅಂತರ್ಜಾಲದ ವೇದಿಕೆ, ಆನ್ಲೈನ್ ಪ್ರೋಗ್ರಾಮ್, ಅವಾಗ DVS ಗುಪ್ತರವರು ಇರ್ತಾರೆ ಆ ವೇದಿಕೆಯಲ್ಲಿ, ಹೇಳ್ತಾರೆ, ನಿಮಗೆ ಒಂದು ನಾನು ಕಾರ್ಯವನ್ನು ನಿರ್ವಹಿಸ್ತೀನಿ ಅಂತ ಹೇಳಿದ್ರು. ಹೇಳಿ ಸರ್ ಅಂದೆ. ಅವಾಗ ಹೇಳಿದ್ರು, ಕಾಶಿ ವಿಶ್ವನಾಥ ಶೆಟ್ರು ಅಂತ ಇದ್ದಾರೆ, ಅವರು ಮಹಾಕಾವ್ಯ ಬರೆದಿದ್ದಾರೆ, ಬುದ್ಧ ಚರಿತ ಮಹಾಮಧು ಅಂತ, ನೀವು ಆ ಮಹಾಕಾವ್ಯದ ಬಗ್ಗೆ ಮುಂದಿನ ದಿನಗಳಲ್ಲಿ ಆ ಒಂದು ಕಾರ್ಯಕ್ರಮ ನಡೆಸ್ಕೊಡಿ ಅಂತ. ನಾನು ಈ ಪುಸ್ತಕವನ್ನ ನಾನು ನೋಡಿಲ್ಲ, ಕೃತಿಯನ್ನ ನೋಡಿಲ್ಲ ನಾನು. ನೂರಾರು ಜನ ಇರುವಂತಹ ವೇದಿಕೆಯಲ್ಲಿ ಅವರು ಹೇಳಿದಾಗ, ಸರಿ ಸರ್ ನಾನು ಮಾಡ್ಕೊಡ್ತೀನಿ, ಹಾಗಾದ್ರೆ ನಂದು ಕೃತಿ ನನ್ನ ಹತ್ರ ಇಲ್ಲ, ಅದನ್ನ ತಲುಪುವ ವ್ಯವಸ್ಥೆ ಮಾಡಿ ಅಂತ. ಆ ಕಾರ್ಯಕ್ರಮ ಮುಗಿದ 2-3 ದಿನದಲ್ಲಿ ಕೋವಿಡ್ ಸಂದರ್ಭ, ಯಾವ ಎಲ್ಲ ಪೋಸ್ಟ್ಗಳು ನಿಂತಿದೆ, ಕೊರಿಯರ್ಗಳು ನಿಂತಿವೆ ಅಂತ ಸಂದರ್ಭದಲ್ಲಿ DVS ಗುಪ್ತಾರವರು 2 ದಿನದಲ್ಲಿನೇ ಈ ಬುದ್ಧ ಚರಿತ ಮಹಾಮಧುವನ್ನ ನಮ್ಮ ಮನೆಗೆ ಕಳಿಸ್ತಾರೆ. ಇದೆ ಸರ್ ಮಹಾಕಾವ್ಯ. ಸುಮಾರು 1098 ಪುಟಗಳನ್ನ ಇದು ಒಳಗೊಂಡಿರುವಂಥದ್ದು. ಕ್ರೌನ್ ಅಷ್ಟದಳಾದ ಆಕಾರವಂತ ಪಡೆದಿರುವಂಥದ್ದು. ಜೊತೆಗೆ ಸುದೀರ್ಘವಾಗಿರುವಂತಹ ಸುಲಲಿತವಾಗಿರುವಂತಹ ಭಾಷಾ ಶೈಲಿಯಲ್ಲಿರುವಂಥದ್ದು. ಇದರಲ್ಲಿ 11 ಸಂಪುಟಗಳಿದೆ, 220 ಸಂಚಿಕೆಗಳಿದೆ, 6000 ಪದ್ಯಗಳಿದಾವೆ, 40 ವರ್ಷಗಳ ಚಿಂತನೆ ಇದೆ ಇದರಲ್ಲಿ. ಕೇವಲ ಒಂದು ವರ್ಷ ಅಲ್ಲ, ಆಮೇಲೆ ಮುಂದೆ ಮಾತಾಡ್ತೀನಿ ನಾನು ಇದರ ಬಗ್ಗೆ. ಬುದ್ಧ ಸಾಹಿತ್ಯದ ಅಧ್ಯಯನದ ಜೊತೆ ಜೊತೆಗೆ ಬುದ್ಧನ ಸಂಬಂಧಿಸಿರುವಂತಹ ಕ್ಷೇತ್ರ ದರ್ಶನನು ಮಾಡ್ತಾರೆ. ಬುದ್ಧ ಗಯಕ್ಕೆ ಹೋಗಿ ಬರ್ತಾರೆ, ಅನೇಕ ಅವರು ಬರಹಗಳಲ್ಲಿ ಹೇಳ್ತಾರೆ. ಯಾಕೆಂದ್ರೆ ಆ ಸಂದರ್ಭದಲ್ಲಿ ನಾನು ಕಾಶಿ ವಿಶ್ವನಾಥ್ ಶೆಟ್ಟರ್ ಕೃತಿ ಬಂದಾಕ್ಷಣ ಇದರ ಪ್ರತಿಯೊಂದು ಪದ ಪದವನ್ನ, ಪದಲಾಲಿತ್ಯವನ್ನ ಅಲ್ಲಿ ನಾನು ಅನುಭವಿಸಿರುವುದಿದೆ. ಅವರ ಎಲ್ಲ ವಿಚಾರಗಳನ್ನ ತುಂಬಿದ ಕೊಡ ಎನ್ನುವಂಥದ್ದು. ಎಂತೆಂತಹ ಮಹನೀಯರು ಅವರು ಒಂದು ಸಾಹಿತ್ಯದ ಬಗ್ಗೆ ಬರೀತಾರೆ. ಇಂತಹ ಮಹಾಕಾವ್ಯಗಳ ಬಗ್ಗೆ ಅನೇಕ ವಿಮರ್ಶೆಗಳು ಮತ್ತು ಅಲ್ಲಿರುವಂತಹ ವರ್ಣನೆಗಳನ್ನ ಇಲ್ಲಿ ಕಂಡು ಬರುತ್ತೆ. ಇಂತಹ ಮಹಾನ್ ಮಹಾಕಾವ್ಯಗಳನ್ನ ಬರಿತಾ ಇದ್ದ ಸಂದರ್ಭದಲ್ಲಿ ಮನುಷ್ಯನಿಗೆ ಒಂದು ಚಿಕ್ಕದಾಗಿರುವಂತಹ ಒಂದು ಎಲ್ಲೋ ಒಂದು ಕ್ಷಣದಲ್ಲಿ ಬರುವಂತಹ ವಿಚಾರಗಳು ಇಂತಹ ಮಹಾಗ್ರಂಥಗಳನ್ನೇ ಅಲ್ಲಿ ರಚಿಸ್ಬಿಡುತ್ತೇನೋ ಅನ್ನುವಷ್ಟರ ಮಟ್ಟಿಗೆ ಅಲ್ಲಿ ನಮಗೆ ಅರಿವಾಗುತ್ತೆ. ಕಾಶಿ ವಿಶ್ವನಾಥ್ ಶೆಟ್ಟರ್ ಹೇಳ್ತಾರೆ, ಬುದ್ಧ ಚರಿತ ಮಹಾಮಧು ಬರೆಯುವಂತ ಸಂಕಲ್ಪವನ್ನ ಮಾಡದೆ ಸುಮಾರು ವರ್ಷಗಳ ಕಳೆದೋಯ್ತು. 10 ವರ್ಷಗಳ ನಂತರದಲ್ಲಿ ಅದನ್ನ ನಾನು ಬಿಡುಗಡೆ ಮಾಡೋ ನಿವೃತ್ತಿ ಆದ್ಮೇಲೆ ಇಲ್ಲಿ ಇದನ್ನ ಬರೆದು ಪೂರ್ಣ ಮಾಡಿ ಅದನ್ನ ಆನೆ ಅಂಬಾರಿಯ ಮೇಲೆ ಈ ಗ್ರಂಥವನ್ನು ಹೊತ್ತು ಬಿಡುಗಡೆಯನ್ನ ಮಾಡ್ತಾರೆ ಮೊಯ್ಲಿಯವರ ಸಂದರ್ಭದಲ್ಲಿ. ಇವು ಎಲ್ಲವನ್ನ ಅವರು ಹೇಳ್ಕೊಳ್ತಾ ಇರುವಾಗ ಈ ಒಂದು ಮಹಾಕಾವ್ಯವನ್ನ ಬರೆಯಲಿಕ್ಕೆ ಬರೆಯುವಂತ ಒಂದು ಕ್ಷಣ ಹೇಗೆ ಅಂದ್ರೆ, ಬೆಂಗಳೂರಿನ ಗಾಂಧಿ ಬಜಾರಿನ ಗಾಂಧಿ ನಗರದಲ್ಲಿ ಬುದ್ಧನ ಎಲ್ಲೋ ಒಂದು ಚಿತ್ರವನ್ನ ಇವರು ನೋಡಿದಾಗ, ಆಟ ಆಡೋಕೆ ಹೋಗ್ತಾ ಇರುವಾಗ ಚಿತ್ರವನ್ನ ನೋಡಿದಾಗ ಬುದ್ಧನ ಬಗ್ಗೆ ಯಾಕೆ ಮಹಾಕಾವ್ಯ ಬರಿಬಾರ್ದು ಅಂತ ಹೇಳಿ ಅವರಲ್ಲಿ ಒಂದು ಕ್ಷಣ ಯೋಚನೆ ಬರುತ್ತೆ. ಅದು ಬಿಟ್ಟರು ಬಿಟ್ಟದ ಏನೋ ಬಿಟ್ಟೆನೆಂದರೆ ಬಿಡದಿ ಮಾಯೆ ಅಂತ ಇರುತ್ತಲ್ಲ, ಅಂತ ಹಠಗಳು ಸಂಕಲ್ಪಗಳು ಮನುಷ್ಯನಿಗೆ ಇರ್ತವೆ. ಅದು ಒಳ್ಳೆಯದರಲ್ಲಿ ಹೋದ್ರೆ ಇಂತಹ ಮಹಾಕಾವ್ಯಗಳು ರಚನೆ ಆಗ್ತವೆ. ಇವು ಎಲ್ಲವನ್ನ ಅವರ ಅನಿಸಿಕೆಗಳನ್ನ ನೋಡ್ತಾ ಹೋದಾಗ ನನಗೆ ಥಟ್ಟನೆ ಬಂದಿರುವಂತಹದ್ದು ಕುವೆಂಪುರವರು. ಯಾಕೆಂದ್ರೆ ಅವರು ರಾಮಾಯಣ ದರ್ಶನ ಬರೆಯುವಾಗಲೂ ಅವರ ಮನೆಯಲ್ಲಿ, ಮಲೆನಾಡುವ ಮನೆಯಲ್ಲಿ ಅವರು ನಡುಮನೆ ಅಂತಾರಲ್ವ, ಆ ಚಾಪೆ ಮೇಲೆ ಮಲಗಿರ್ತಾರೆ. ಇವ್ರು ಈಗಾಗಲೇ ರಾಮಾಯಣದ ಒಂದು ಸನ್ನಿವೇಶದಲ್ಲಿ ಹೊರಟು ಬಿಟ್ಟಿರ್ತಾರೆ. ಅವಾಗೆ ಇವರು GP Rajaratnam ಅವರು ಬಂದು ಏ ಗೆಳೆಯ ಎದ್ದೇಳು ಅಂತ ಹೇಳಿದಾಗಲೇ ಅವ್ರಿಗೆ ಥಟ್ಟನೆ ಆ ಒಂದು ಕನಸಿನಿಂದ ಹೊರಗೆ ಬರ್ತಾರೆ. ಆ ಕನಸು ಏನಂದ್ರೆ ರಾಮಾಯಣದ ಕಾಂಡವನ್ನು ಅವರು ಹೊಕ್ಕು ಬಿಟ್ಟಿದ್ರು. ಈ ಚಿಕ್ಕದಾಗಿರುವ ಕನಸನ್ನ ರಾಮಾಯಣ ದರ್ಶನವರೆಗೂ ಮಹಾಕಾವ್ಯವನ್ನಾಗಿ ನಿರ್ಮಾಣ ಮಾಡಿಬಿಡ್ತಾರೆ ಕುವೆಂಪುರವರು. ಇಲ್ಲಿ ಯಾಕೆ ನಾನು ಕುವೆಂಪುರವರನ್ನ ಜ್ಞಾಪಿಸ್ಕೊಳ್ತೀನಿ ಅಂದ್ರೆ, ಕಾಶಿ ವಿಶ್ವನಾಥ ಶೆಟ್ಟರು ಕುವೆಂಪುರವರ ಶಿಷ್ಯರು. ಅವರಲ್ಲಿ ಹೇಳ್ಕೊಳ್ತಾರೆ, 89ರಲ್ಲಿ ರಾಮಾಯಣ ದರ್ಶನ ಬಂದ್ಬಿಟ್ರೆ ಅವರು 90ರಿಂದ 93ರವರೆಗೆ ಅವರ ಶಿಷ್ಯರಾಗಿರ್ತಾರೆ. ಕಾಶಿ ವಿಶ್ವನಾಥ ಶೆಟ್ಟರಂತ ಮಹಾ ಚೈತನ್ಯ ಪ್ರತಿಭೆ ಅಲ್ಲಿ ಹುಟ್ಟಬೇಕು ಅಂತ ಹೇಳಿದ್ರೆ ಅಂತಹ ಗುರುಕುಲದ ಒಂದು ವರ್ಗನೂ ಅವರಿಗಿತ್ತು. ಅಲ್ಲಿ ಕುವೆಂಪುರವರ ಒಂದು ನೆರಳು. ಈಗಾಗಲೇ ಏನು ರಾಮಾಯಣ ದರ್ಶನ ಬರೆದಿದ್ರು, ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದಂತಹ ಮಹಾನ್ ಕೃತಿ ಈಗಾಗಲೇ ಹೆಚ್ಚು ಜನಗಳಲ್ಲಿ ಈ ಒಂದು ಮಹಾಕಾವ್ಯ ಬಂತು, ಇನ್ಮೇಲಿಂದ ಮಹಾಕಾವ್ಯ ಬರೋದಿಲ್ಲೇನಪ್ಪ ಅನ್ನುವ ಸಂದರ್ಭದಲ್ಲಿ ಕಾಶಿ ವಿಶ್ವನಾಥ ಶೆಟ್ಟರು ಆ ಬುದ್ಧ ಚರಿತ ಮಹಾಮಧು ಎನ್ನುವಂತಹ ಒಂದು ಮಹಾಕಾವ್ಯವನ್ನ ಬರೆಯಲಿಕ್ಕೆ ಪ್ರಾರಂಭವನ್ನ ಮಾಡ್ತಾರೆ. ಇಂತಹ ಎಲ್ಲ ಸಂಕಲ್ಪಗಳು ನಮಗೆ ಅಲ್ಲಲ್ಲಿ ನೆನಪಾಗ್ತಾನೆ ಹೋಗ್ತವೆ. ನನಗೆ ನನ್ನ ಗುರುಗಳಾಗಿರುವಂತಹ ಸರ್ ಅವರು ಹೇಳಿದರು ಸಾಹಿತ್ಯದ ಎಲ್ಲದರ ಬಗ್ಗೆ ಹೇಳ್ತಾರೆ ಅಂತ. ಹೀಗಾಗಿ ನಾನು ಸ್ವಲ್ಪ ಒಟ್ಟಾರೆಯಾಗಿ ಇವರು ಎಷ್ಟೆಷ್ಟನ್ನ ಬರೆದಿದ್ದಾರೆ. ಕಾಶಿ ವಿಶ್ವನಾಥ ಶೆಟ್ಟರ ಸಾಹಿತ್ಯವನ್ನ ನಾವು ಬರೀ ಒಂದು ಲಿಸ್ಟ್ ಅನ್ನ ಮಾಡಿದ್ರೆ ಇವರ ಬಗ್ಗೆ ಹಲವಾರು PhDಗಳಾಗುವಷ್ಟು ಅಂತ ಹೇಳಿ ಆತ ಮನಸ್ಸಿನಲ್ಲಿ ಪರಿತಪಿಸ್ತಾನೆ. ಅವಾಗ ಇವೆಲ್ಲ ಸಂದರ್ಭಗಳನ್ನ ನೋಡಿ ಮನೆಗೆ ಬರ್ತಾನೆ. ಅವಾಗ ಮನೆಗೆ ಬರ್ತಾ ಬರ್ತಾ ವೈರಾಗ್ಯದ ಛಾಯೆ ಮೂಡ್ತಾ ಇರುತ್ತೆ. ಅದಕ್ಕೆ ಬೇಂದ್ರೆಯವರು ಒಂದು ಕಡೆ ಬರೀತಾರೆ, ಎಲ್ಲರೂ ಸುಮಾರು ಜನ ಬರೆದಿದ್ದಾರೆ. ಬೇಂದ್ರೆ, ಕುವೆಂಪು ಏನು ಲೇಖನಗಳನ್ನ ಬುದ್ಧನ ಬಗ್ಗೆ ತುಂಬಾ ಬರೀತಾರೆ. ಅಲ್ಲಿ ಬೇಂದ್ರೆಯವರು ಅದೇ ಹೇಳ್ತಾರೆ, ಬುದ್ಧ ಬುದ್ಧ ಜಗವೆಲ್ಲ ಮಲಗಿರಲು ಅವನೊಬ್ಬನಿದ್ದ, ಎಲ್ಲೋ ಹೋದ ಹೋದ ಎತ್ತಲೋ ಹೋದ ಅಂತ ಹೇಳಿ ತಮ್ಮ ಕವನವನ್ನು ಮುಂದುವರಿಸ್ತಾರೆ. ಈ ಸಂದರ್ಭದಲ್ಲಿ ಎಲ್ಲ ಸಂದರ್ಭಗಳನ್ನ ನೋಡಿ ಬಂದು ಅಲ್ಲಿ ರಾತ್ರಿ ಬಹಳ ಮಧ್ಯರಾತ್ರಿಯ ಸಮಯ, ನಿದ್ದೆ ಬರಲ್ಲ. ಅದೇ ತಾನು ಕೆಲವು ದಿನಗಳ ಮಗು ಹುಟ್ಟಿರುತ್ತೆ. ಹೋಗ್ತಾನೆ, ಮಗುವನ್ನ ನೋಡ್ತಾನೆ, ಒಂದ್ಸಾರಿ ಹೆಂಡತಿಯನ್ನ ನೋಡ್ತಾನೆ.
ಆಮೇಲೆ ಹೊರಟು ಬಿಡೋದು ಅಂತ ಹೇಳಿ ಹಿಂದೆ ತಿರುಗದೆಯೂ ಸಹಿತ. ಯಾಕೆಂದ್ರೆ ಅಲ್ಲಿ ಕಾಶಿ ವಿಶ್ವನಾಥ ಶೆಟ್ಟರು ಎಷ್ಟು ಕೆಲವು ವಿಚಾರಗಳನ್ನು ಹೇಳ್ತಾರಂದ್ರೆ, ಬುದ್ಧ ಅರಮನೆಯನ್ನು ಬಿಟ್ಟು ಹೋಗುವಾಗ ಅಲ್ಲಿ ರಾಜ್ಯಲಕ್ಷ್ಮಿ ಬಂದಂತೆ, ಏನು ಮುಂದೆ ನನ್ನ ನೋಡ್ಕೊಳ್ಳೋರು ನೀನೇ, ನೀನೇ ಹೊರಟು ಬಿಟ್ರೆ ನನ್ನ ಯಾರು ನೋಡ್ಕೋಬೇಕು ಅಂತ. ಅಂತ ಹೇಳ್ತಾನೆ, ನಮ್ಮ ತಂದೆ ಇರುವವರೆಗೂ ಯಾವುದೇ ರೀತಿಯ ಏನು ಯೋಚನೆ ಇಲ್ಲ, ನೋಡ್ಕೊಳ್ತಾರೆ ಅಂತ. ಅಲ್ಲಿ ರಾಜ್ಯದ ಒಂದು ಸಂರಕ್ಷಣೆಯ ವಿಚಾರ ಅವನಲ್ಲಿ ಬಂತು ಅನ್ನೋದನ್ನ ಆ ಪ್ರಸಂಗವನ್ನು ಸೃಷ್ಟಿ ಮಾಡ್ತಾ ಹಲವಾರು ಕವನ ಪದ್ಯಗಳನ್ನ ಅವರು ನುಡಿಗಳನ್ನ ಬರಿತಾ ಬರಿತಾ ಹೋಗ್ತಾರೆ. ಮುಂದೆ ಬಂದಾಗ ನಿನ್ನ ಸಂಸಾರದ ಇಚ್ಛೆ ಹೇಗೆ, ಅವ್ರನ್ನ ಯಾರು ನೋಡ್ಕೊಳ್ಬೇಕು ಅಂತ ಇನ್ನೊಂದು ದೇವತೆ ಬಂದು ಕೇಳುವಂಥದ್ದು. ಹೀಗೆ ಅಲ್ಲಲ್ಲಿ ದೃಷ್ಟಾಂತಗಳನ್ನ ಪ್ರಸಂಗಗಳನ್ನ ತುಂಬಾ ಜೀವಂತವಾಗಿ ಚಿತ್ರಿಸುತ್ತಾ ಒಂದು ಜವಾಬ್ದಾರಿಯನ್ನ ಬಿಟ್ಟು ಹೋಗುವಂತ ವ್ಯಕ್ತಿಗೆ ಏನೆಲ್ಲ ಪ್ರಶ್ನೆಗಳು ಬರ್ತವೆ ಅದನ್ನೆಲ್ಲವನ್ನ ಹೇಗೆ ತಂತಾನೆ ಉತ್ತರ ಕಂಡುಕೊಂಡು ಮತ್ತೆ ಅರಮನೆಯಿಂದ ಹೊರಟು ಬಿಡ್ತಾನೆ ಹೊಸ್ತಿಲು ದಾಟಿ ಎನ್ನುವಂಥದ್ದನ್ನ. ಹೀಗೆ ಚಂದನನ್ನ ಕರ್ಕೊಂಡು, ಈ ಚಂದ ಅಂತ ಏನು ಇದೆ ಇಲ್ಲ, ಅವನ ಜೊತೆಗಿರುವಂತ ಸೈನಿಕ ಹಲವಾರು ಕಾವ್ಯಗಳಲ್ಲಿ ಕಂದಕ ಅಂತ ಕರೀತಾರೆ, ಏನೇನೋ ಹೆಸರುಗಳನ್ನ ಚೆನ್ನ ಅಂತ ಇಟ್ಕೊಂಡಿದ್ದಾರೆ. ಆದ್ರೆ ಇವರು ಇಲ್ಲಿ ಈ ಒಂದು ಚಂದ ಅಂತ ಚ ಛ ಬರುತ್ತಲ್ವ, ಆ ಚಂದ ಅಂತ ಹೇಳಿ ಇವರು ಇಟ್ಕೊಂಡಿರುವಂತ ನೋಡಿ ಎಷ್ಟು ಚಂದ ಇದೆ ಅಲ್ಲ ಹೆಸರು ಅನ್ನುವಂಥದ್ದು. ಬರೀ ಚಂದ ಅಂದ್ರೆ ಬರಲ್ಲ ನಮ್ಗೆ, ಎಷ್ಟು ಚಂದ ಅದ ಅಂದಾಗ ಅದರ ಒಂದು ಚೆಲುವೆ ಬೇರೆ ಅಂತ. ಆತನನ್ನ ಕರ್ಕೊಂಡು ಹೋಗ್ತಾನೆ ಆ ರಾಜನ ವೇಷದಲ್ಲಿ, ರಾಜ್ಕುಮಾರನ ಎಲ್ಲ ವೇಷಭೂಷಣಗಳಲ್ಲಿ ಕರ್ಕೊಂಡು ಹೋದಾಗ ಸ್ವಲ್ಪ ದೂರದಲ್ಲಿ ಹೋದ ನಂತರ ಆ ಎಲ್ಲವನ್ನ ತೆಗೆದು, ವೇಷಭೂಷಣ ಎಲ್ಲ ತೆಗೆದು ಆ ಒಂದು ಕಂದಕ ಅಂತ ಒಂದು ಕುದುರೆ ಇರುತ್ತೆ, ಅವನು ಪ್ರೀತಿ ಪಾತ್ರನಾಗಿರುವಂತ ಕುದುರೆ, ಅದನ್ನ ಕೊಟ್ಟು ಇವು ಎಲ್ಲವನ್ನ ಹೇಳುವಾಗ ಮನುಷ್ಯನಿಗೆ ಹತ್ತಿರವಾಗಿರುವಂತಹ ಪ್ರಾಣಿಗಳು, ಜನಗಳು, ಮನಸ್ಸುಗಳು, ತಂದೆ ತಾಯಿಗಳು, ಅವರೆಲ್ಲವನ್ನ ಬಿಟ್ಟು ಹೊರಟಾಗ ಹೇಗಿರುತ್ತಲ್ಲ ಪರಿತಪಿಸುವ ಮನಸ್ಸು, ಒಂದು ಕಡೆ ಪರಿತಪಿಸುತ್ತೆ, ಇನ್ನೊಂದು ಕಡೆ ತಾನೇ ನಿರ್ಣಯವನ್ನ ತಗುತ್ತೆ, ಮತ್ತೊಂದು ಕಡೆ ಆಗ್ಬೇಕು ಅನ್ನೋದ್ರಿಂದ ಅಲ್ಲಿ ಮಾಯಾದೇವಿ, ಬುದ್ಧನ ತಾಯಿ ಮಾಯಾದೇವಿ ಅಲ್ಲಿ ಹೋಗುವ ಸಂದರ್ಭದಲ್ಲಿ ಲುಂಬಿನಿ ಎನ್ನುವಂತಹ ಒಂದು ಉದ್ಯಾನವನ ಬಂದಾಗ ಅಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ. ಅವರನ್ನ ವನದಲ್ಲಿ ಕರ್ಕೊಂಡು ಹೋದಾಗ ಅಲ್ಲಿ ಹುಟ್ಟುತ್ತಾರೆ ಬುದ್ಧ. ಹೀಗಾಗಿ ಲುಂಬಿನಿ ವನ ಎನ್ನುವಂಥದ್ದು ಬಹಳ ಮುಖ್ಯವಾಗಿದೆ. ಈಗಲೂ ಸಹಿತ ಶ್ವೇತವರ್ಣದ ಒಂದು ಗುಡಿಯಾಕಾರದಲ್ಲಿರುವಂತಹ ಇದು ಮುಂದೆ ಅಶೋಕನ ಶಾಸನವನ್ನ ಒಳಗೊಂಡಿರುವಂತದ್ದು. ಅಶೋಕನ ಸಹಿತ ಅಲ್ಲಿ ಬಂದು ದಾನ ದತ್ತಿಗಳನ್ನಲ್ಲಿ ನೀಡಿದಾನೆ ಎನ್ನುವಂಥದ್ದನ್ನ ಅಲ್ಲಿ ಹೇಳೋದನ್ನ ನಾವು ಸ್ಮರಿಸ್ತೀವಿ. ಹೀಗೆ ಹಲವಾರು ಅಲಂಕಾರಗಳ, ಅತಿಶಯಗಳ, ಉಪಮೇಯಗಳ ಇವು ಯಾವ ಒಂದು ಪ್ರಸಂಗವನ್ನ ತೆಗೆದುಕೊಂಡ್ರು ಸಹಿತ ಅವರು ನಿರೂಪಣೆಯನ್ನ ಮಾಡುವಾಗ ಈ ಮಹಾಕಾವ್ಯ ವರ್ತಮಾನಕ್ಕೆ ಅನುಗುಣವಾಗಿ ಬರುತ್ತೆ. ಏನು ವರ್ತಮಾನಕ್ಕೆ ಅನುಗುಣವಾಗಿ ಅಂದ್ರೆ, ಅಲ್ಲಿ ಗಂಡು ಮಗು ಜನಿಸುತ್ತೆ, ಬುದ್ಧನ ಒಂದು ಜನನ ಆಗತ್ತೆ. ಅಲ್ಲಿ ರಾಹುಲ ಎನ್ನುವಂತಹ ಬುದ್ಧನ ಒಂದು ಹೆಸರಿನಲ್ಲಿರುವಾಗ ನಮ್ಮಲ್ಲಿ ನೋಡಿ ಹುಟ್ಟಿದ ಮಗು ಹುಟ್ಟಿದ ತಕ್ಷಣ ಜಾತಕವನ್ನು ತೋರಿಸ್ತಾರೆ. ಹಾಗೆ ಅಸ್ವಿತ ಎನ್ನುವಂತ ಮಹರ್ಷಿಗಳಲ್ಲಿ ಹಿಮಾಲಯದ ಮಹರ್ಷಿಗಳು ಅವರಿಗೆ ಜಾತಕ ತೋರಿಸಿದಾಗ ಹೇಳ್ತಾರೆ, ಇವರು ಚಿಕ್ಕ ವಯಸ್ಸಿನಲ್ಲಿ ವೈರಾಗ್ಯವನ್ನ ತಾಳ್ತಾರೆ ಅಂತ. ಯಾವ ತಂದೆಗೂ ಎಷ್ಟು ಬೇಜಾರಾಗುತ್ತೆ ಅಂದ್ರೆ, ಕಾಶಿ ವಿಶ್ವನಾಥ್ ಶೆಟ್ರು ನಿಜವಾಗಿಯೂ ಅಲ್ಲಿ ತಂದೆಯ ಎಲ್ಲ ಭಾವನೆಗಳನ್ನ, ಏನು ಮಗ ವೈರಾಗ್ಯವನ್ನ ತಾಳ್ಬಿಟ್ರೆ ಇರುವಂತಹ ಒಬ್ಬ ಮಗ ಆತನೇ ಯುವರಾಜನಾಗ್ಬೇಕಾಗಿರುವಂತವನು. ಸೊ ಹೀಗಾದಾಗ ಈ ಮಗನೇ ಈಗ ಆಗ್ಬಿಟ್ರೆ ಹೇಗೆ ಎನ್ನುವಂತಹ ಆ ತಂದೆಯ ಬಾಧೆ, ಆ ತಂದೆಯ ಕಷ್ಟ, ನೋವು, ತುಡಿತ, ಇವು ಎಲ್ಲವನ್ನ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ ಅಲ್ಲಿ ತಂದೆಯ ಒಂದು ಒಡಲು ಎಷ್ಟೆಲ್ಲ ಒದ್ದಾಡತ್ತೆ ಎನ್ನುವಂತ ಮಾತಿನಲ್ಲೇ ಹೇಳ್ತಾರೆ. ಅದಕ್ಕೆ ಅಲ್ಲಿ ತಂದೆ ಹೇಳ್ತಾನೆ ಬುದ್ಧನ ಜನಿಸಿದ ಸಂದರ್ಭ, ಅದಕ್ಕೆ ಮುನ್ನ ಮರಣಿಸುವ ಎನ್ನ ದೌರ್ಭಾಗ್ಯಕ್ಕಾಗಿ ನಾನು ಕಂಬನಿ ತುಂಬಿದನು. ಅಲ್ಲಿ ಹೇಳ್ತಾರೆ, ಈ ವೈರಾಗ್ಯ ಆಗೋದಕ್ಕಿಂತ ಮುಂಚೆ ತಂದೆ ಹೇಳ್ಕೊಳ್ತಾರೆ, ಬುದ್ಧನ ತಂದೆ, ನಾನೇ ಕಣ್ಣು ಮುಚ್ಚಿಬಿಟ್ರೆ ಒಳ್ಳೇದಲ್ಲಪ್ಪ ಅಂತ. ಅಂದ್ರೆ ತನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ಮಗನ ಪ್ರಾಣ ನಿಲ್ಲಲಿ, ಮತ್ತೆ ಮುಂದುವರೆಯಲಿ ಅವನ ಒಂದು ತಲೆಮಾರು ಎನ್ನುವಂತಹ ಮಾತನ್ನ ತುಂಬಾ ಅಲ್ಲಿ ಹೇಳ್ತಾರೆ. ಅವನ ನಡತೆಯ ಕಂಡು ಔಹಾರಿ ಮಗುವಿಗೆ ಏನಾಯಿತು. ಅಲ್ಲಿ ಬುದ್ಧನ ಒಂದು ಬಾಲ್ಯವನ್ನ ವರ್ಣಿಸ್ತಾ ಇರುವಾಗ ಅಲ್ಲಿ ಆ ಬುದ್ಧನಿಗೆ ಎಲ್ಲರೂ ಬೇಕಾದಷ್ಟು ಜನ, ಯಾಕೆಂದ್ರೆ ಅದು ಮಹಾ ಒಂದು ಅರಮನೆ, ಊಟ ಮಾಡಿಸೋರು ಎಷ್ಟು ಜನ, ಆಟ ಆಡಿಸೋರು ಎಷ್ಟು ಜನ, ಎಲ್ಲವನ್ನ ನೋಡಿದಾಗ ಅವ್ರಿಗೆ ಹೇಗೆ ಆಟ ಆಡಿಸ್ತಾ ಇದ್ರು, ಹೇಗೆ ತಿನ್ನಿಸ್ತಾ ಇದ್ರು ಎನ್ನುವಂಥದನ್ನ ಬಹಳ ಜನಪದೀಯವಾಗಿ ಇಲ್ಲಿ ವಿವರಿಸ್ತಾರೆ ಕಾಶಿ ವಿಶ್ವನಾಥರು. ಇಲ್ಲಿ ಆ ಮಗುವಿಗೆ ಗಿಲಗಿಂಚಿ ಅಂತ ಹೇಳಿ ಏನೋ ಆಟ ಆಡೋದಿತ್ತಲ್ವಾ, ಅದು ಒಬ್ರು ಬಾರಿಸ್ತಾ ಇರ್ತಾರೆ. ಅವರು ನೋಡಿ, ಅರಮನೆಯಲ್ಲಿ ಗಿಲಗಿಂಚಿ ಇತ್ತು ಅಂತ ಹೇಳಿ ಅಲ್ಲಿ ಏನಕ್ಕೆ ಬೇಕಾಗಿತ್ತು? ಬೆಳ್ಳಿ ಬಂಗಾರಗಳ ಒಂದು ದೊಡ್ಡ ಹರಿವಾಣವೇ ಆಗಿರುವಂತಹ ಸಂದರ್ಭದಲ್ಲಿ ಈ ಗಿಲಗಿಂಚಿ ಅಲ್ಲಿ ಬೇಕಾಗಿರ್ಲಿಲ್ಲ. ಜನಪದದ ವರ್ತಮಾನದ ವಿಷಯಗಳನ್ನೇ ಅಲ್ಲಿ ತಂದು ಮಗುವನ್ನ ಹೇಗೆ ಅಲ್ಲಿ ನೋಡ್ಕೊಂಡ್ರು ಎನ್ನುವಂಥದ್ದನ್ನು ಅಲ್ಲಿ ಮತ್ತೆ ಹೇಳ್ತಾರೆ. ಇವರ ಭಾವನೆಗಳಲ್ಲಿ ಒಂದು ರಾಮ, ಇನ್ನೊಂದು ಸುರಾಮ, ಇನ್ನೊಂದು ಅಭಿರಾಮ ಅಂತ ಹೇಳಿ ಮೂರು ಸೌಧಗಳನ್ನ ಮಾಡಿರ್ತಾರೆ ಅರಮನೆ. ಎಲ್ಲಿ ಈ ಬುದ್ಧ ತಾನು ವೈರಾಗ್ಯವನ್ನ ತಾಳೆ ಹೋಗ್ಬಿಡ್ತಾನೋ ಎನ್ನುವ ಭಯದಲ್ಲಿ ತಂದೆಯಾಗಿರುವಂತಹ ಶುದ್ಧೋಧನ ರಾಮ ಅಂದ್ರೆ ಅದು ಬೇಸಿಗೆಯ ಸೌಧ, ಬೇಸಿಗೆಯ ಮನೆ. ಸುರಾಮ ಅಂತ ಹೇಳಿದ್ರೆ ಅದು ಮಳೆಗಾಲದ್ದು, ಸುವಿರಾಮ ಅಂತ ಹೇಳಿದ್ರೆ ಚಳಿಗಾಲದ ಸೌಧ. ಅಂದ್ರೆ ಈ ಸೌಧಗಳು ಬೇಸಿಗೆ ಕಾಲ ಬಂದ್ರೆ ಆತ ಈ ಒಂದು ರಾಮನ ಒಂದು ಸೌಧ ಅರಮನೆಯಲ್ಲಿ ಇರ್ಬೇಕು. ಯಾಕಂದ್ರೆ ಬೇಸಿಗೆಯಲ್ಲಿ ಒಣ ಹವೆ, ಒಣ ಎಲೆಗಳು, ಒಣ ಕೊಲ್ಲಿಗಳು, ಕಟ್ಟಿಗೆಗಳು. ಯಾಕೆಂದ್ರೆ ಆತನಿಗೆ ಅವರು ಹೇಳಿರ್ತಾರೆ, ರೋಗಿ, ಒಂದು ವೃದ್ಧ, ಜೊತೆಗೆ ಶವ, ಮೂರು ಕಂಡ ಸಂದರ್ಭದಲ್ಲಿನೇ ತಕ್ಷಣನೇ ಆತ ವೈರಾಗ್ಯವನ್ನ ತಾಳ್ಬಿಡ್ತಾನೆ. ಅಂದ್ರೆ ಶುದ್ಧೋಧನ ಪುರಿ ಎಂಥದ್ದು ಅಂದ್ರೆ ಕಾಶಿನಾಥ್ ವಿಶ್ವಶೆಟ್ಟರು ಎಷ್ಟು ವಿಸ್ತೃತವಾಗಿ ಬರೀತಾರೆ ಅಂದ್ರೆ, ಆತನ ಸಾಮ್ರಾಜ್ಯದಲ್ಲಿ ಏನು ಸೌಧಗಳು, ಅರಮನೆ ಅಂತ ಹೇಳಿದ್ನಲ್ವಾ, ಅಲ್ಲಿ ಬೆಳೆದಿರುವಂತಹ ವೃಕ್ಷಗಳು ಹಣ್ಣೆಲೆಯಾಗಿ ಉದುರುವ ಹಾಗಿಲ್ಲ. ಆ ಹಣ್ಣೆಲೆ ನೋಡ್ಬಿಟ್ರೆ ವೈರಾಗ್ಯ ತಾಳ್ಬಿಟ್ರೆ, ಜೊತೆಗೆ ಯಾವ ಮುದುಕರು, ವೃದ್ಧರು ಸಹಿತ ರೋಗಿಗಳು ಅಲ್ಲಿ ಬುದ್ಧನ ಮುಂದೆ ಬರುವ ಹಾಗೇನೇ ಇಲ್ಲ. ಎಲ್ಲ ಅವರ ಸುತ್ತಮುತ್ತಲೂ ಬಹಳ ಸೌಂದರ್ಯವಾಗಿ, ಬಹಳ ಯುವಕರಾಗಿರೋ, ಕ್ರಿಯಾಶೀಲರಾಗಿರುವಂತಹ ಅಲ್ಲಿ ಸೇವಕರು, ಅಲ್ಲಿರುವಂತಹ ಗೆಳೆಯರು, ಗೆಳತಿಯರು, ಇವರು ಎಲ್ಲರನ್ನ ಈಜುಕೊಳಗಳು, ಅಲ್ಲಿರುವಂತಹ ಮೀನುಗಳು, ಮೀನು ಸುಮ್ಮನೆ ಹೀಗೆ ಹೋಗುವಂಥದ್ದಿಲ್ಲ, ಚಲನಶೀಲವಾಗಿ ಹೋಗ್ತಾ ಇರಬೇಕು ಮೀನುಗಳು, ಅಂಥವುಗಳು. ಈ ರೀತಿಯಾಗಿ ಅನೇಕ ವರ್ಣನೆಗಳು ತುಂಬಾ ವಿಸ್ತಾರ ವಿಸ್ತಾರವಾಗಿ ಅಲ್ಲಿ ಹೋಗುವಂತ ಸಂದರ್ಭ. ಇಂತಹ ಸಂದರ್ಭದಲ್ಲಿ ಒಂದು ಸಾರಿ ಬುದ್ಧ ಅದೇ ಸಮಯ ಬಂದಾಗ ಎಲ್ಲವೂ ಸಮಯ ಆಟ ಆಡಿಸ್ಬಿಡುತ್ತೆ ಅಂತ ಹೇಳಿದಾಗ ಅಲ್ಲಿ ಬುದ್ಧನ ಒಂದು ವೈರಾಗ್ಯ ಹತ್ರ ಬಂದಿರುವಾಗ ತಂದೆಯ ಒಂದು ಅಪ್ಪಣೆಯಂತೆ ಈತ ನಗರದ ದರ್ಶನ ಮಾಡೋಕೆ ಹೋಗ್ತಾನೆ. ಆ ಸಂದರ್ಭದಲ್ಲಿ ಆ ನಗರದ ದರ್ಶನ ಮಾಡಬೇಕಾದಾಗಲೂ ಕಾಶಿ ವಿಶ್ವನಾಥ ಶೆಟ್ಟರು ಆ ಬೀದಿಗಳನ್ನು ಹೆಂಗೆ ಅಲಂಕರಿಸ್ತಾರೆ, ಅಲ್ಲಿಯ ಗಿಡ ಮರಗಳನ್ನ ಹೆಂಗೆ ನೋಡ್ಕೊಳ್ತಾರೆ, ಅಲ್ಲಿ ಇವತ್ತಿಗೂ ಅಲ್ಲಿ ರತ್ನಗಂಬಳಿ, ಆ ಬೀದಿ ಬೀದಿಗಳಲ್ಲಿ ರತ್ನಗಂಬಳಿ. ಯಾಕೆಂದ್ರೆ ಒಂದು ಚಿಕ್ಕ ಒಣ ಎಲೆನೂ ಕಾಣ್ಬಾರ್ದಲ್ವಾ, ಒಣ ಕಡ್ಡಿನೂ ಕಾಣ್ಬಾರ್ದದು. ರತ್ನಗಂಬಳಿಯನ್ನ ಹಾಸಿ ಅಲಂಕಾರವನ್ನ ಮಾಡಿ ಎಲ್ಲಿಯೂ ಏನೂ ಕಾಣದ ರೀತಿಯಲ್ಲಿ ವ್ಯವಸ್ಥೆ ಮಾಡಿರುವಾಗ ಇವರು ಹೋಗುವ ಸಂದರ್ಭದಲ್ಲಿ ಆ ನಡು ಬೀದಿಯಲ್ಲಿ ಎಲ್ಲೋ ಒಬ್ಬ ಮುದುಕ, ಏ ಎಲ್ಲಿದ್ದಾನೆ ಶುದ್ಧೋಧನ, ರಾಜರ ಮಗ ಎಲ್ಲಿ ಅಂತ ಹೇಳಿ ಒಂದು ಗೂರಲು ಬೆನ್ನೆ ಇಟ್ಕೊಂಡು ಕಟ್ಟಿಗೆ ಇಟ್ಕೊಂಡು ನಾವು ಕೆಮ್ಕೊಂತ ಬರ್ತಾನೆ. ಅದು ಕಣ್ಣಿಗೆ ಬೀಳುತ್ತೆ, ಒಬ್ಬ ರೋಗಿ ಬೀಳ್ತಾನೆ. ಹಾಗೆ ನಾಲ್ಕು ಜನ ಹೊತ್ತೋಗ್ತಾ ಇರ್ತಾರೆ. ಅಲ್ಲಿ ಈತನ ಒಂದು ಜೊತೆಗೆ ಇರುವಂತಹ ಒಬ್ಬ ಸೈನಿಕ ಚಂದ ಅಂತ ಹೇಳ್ತಾರೆ, ಚಂದ, ನಾಲ್ಕು ಜನ ಸೇರಿ ಯಾಕೆ ಈ ವ್ಯಕ್ತಿಯನ್ನು ಹೊತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ತಾನೆ. ನಿಮ್ ತಂದೆ ಎಷ್ಟು ಮನಸ್ಸಲ್ಲಿ ಅಂತ, ನೀವು ತಂದೆ ಎಷ್ಟು ಪ್ರೀತಿಯಿಂದ ಸಾಕ್ಬಿಟ್ಟಿದಾರಲ್ವಾ, ಮನುಷ್ಯ ಸತ್ತಾಗ ನಾಲ್ಕು ಜನ ಹೊತ್ಕೊಂಡು ಹೋಗ್ತಾರಂತನೂ ಗೊತ್ತಿಲ್ವಲ್ಲ. ಇಷ್ಟು.